ಹಾಯ್ ಫ್ರೆಂಡ್ಸ್, ತುಂಗಭದ್ರಾ ಡ್ಯಾಮ್ನ ಇಂದಿನ ನೀರಿನ ಮಟ್ಟ, ಡ್ಯಾಮ್ನ ಒಳಹರಿವು ಮತ್ತು ಡ್ಯಾಮ್ನಿಂದ ಬಿಡುಗಡೆ ಮಾಡಿದ ಹೊರಹರಿವು ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಾವು ಕರ್ನಾಟಕ ಸ್ಟೇಟ್ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ನಿಂದ ತೆಗೆದುಕೊಳ್ಳಲಾಗಿದೆ. ಟಿ ಬಿ ಡ್ಯಾಮ್ನ ಕೆಳದಂಡೆ ಕಾಲುವೆಗೆ ನೀರು ಬಿಡಲಾಗಿದೆ. ಕುಡಿಯುವ ನೀರಿನ ಅಭಾವ ಹೆಚ್ಚಾಗಿದ್ದರಿಂದ ಮತ್ತು ಕೆಳದಂಡೆ ಕಾಲುವೆಯ ಅಕ್ಕಪಕ್ಕ ಇರುವ ಕೆರೆಗಳಿಗೆ ನೀರು ತುಂಬಿಸುವ ಉದ್ದೇಶದಿಂದ ಈ ಕೆಳದಂಡೆ ಕಾಲುವೆಗೆ ನೀರು ಬಿಡಲಾಗಿದೆ. ಇದರಿಂದ ಕೆಳದಂಡೆ ಕಾಲುವೆಯ ಅಕ್ಕಪಕ್ಕ ಜಮೀನಿನ ರೈತರಿಗೆ ಭತ್ತದ ಸಸಿಮಡಿ ತಯಾರು ಮಾಡಲು ಇದು ಅನುಕೂಲಕರವಾಗಿದೆ. ಟಿ ಬಿ ಡ್ಯಾಮ್ನ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ ಒಂದು ನೂರ ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ ಇದೆ. ಇಂದು ಟಿ ಬಿ ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ ಐದು ಪಾಯಿಂಟ್ ಮೂರು ಏಳು ಟಿ ಎಂ ಸಿ ಮಾತ್ರ. T B dam full reservoir level ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಫೀಟ್ ಇದೆ. ಪ್ರೆಸೆಂಟ್ ರಿಸರ್ವಯರ್ ಲೆವೆಲ್ಲು ಒಂದು ಸಾವಿರದ ಐದುನೂರ ಎಂಬತ್ತು ಪಾಯಿಂಟ್ ಏಳು ಮೂರು ಫೀಟ್ ಇದೆ. ಟಿ ಬಿ ಡ್ಯಾಮಿಗೆ ಇಂದು ಒಂದು ಸಾವಿರದ ಅರವತ್ತೈದು ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ. ಟಿ ಬಿ ಡ್ಯಾಮ್ನಿಂದ ಇಂದು ಎರಡು ಸಾವಿರದ ಮೂವತ್ತೇಳು ಕ್ಯೂಸೆಕ್ಸ್ ನೀರಿನ ಹೊರಹರಿವು ಬಿಡಲಾಗಿದೆ.